Hi fam, welcome back to our channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಬಂದು ಬೆಳಗಿನ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಗುರುವಾರದ ವ್ಲಾಗ್ ಆಗಿರುತ್ತೆ ಇದು. ಗುರುವಾರ ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ದಿವ್ಯಾ ಮತ್ತು ಪರೀಕ್ಷಾ ಬುಧವಾರ ಸಾಯಂಕಾಲನೇ ಬಂದಿದ್ದರು. ನೈಟು ನಾವು ನಮ್ಮೂರಲ್ಲಿ ನಡೆಯುವಂತಹ ಚೆನ್ನಮ್ಮ ತಾಯಿ ಪೂಜೆಗೆ ಹೋಗಿ ಬಂದ್ವಿ. ನೆಕ್ಸ್ಟ್ ಡೇ ಮೈಮರಂಗನಾಥ ಸ್ವಾಮಿದು ತೇರಿತ್ತು, ಅದಕ್ಕೂ ಹೋಗೋಣ. ನೈಟ್ ಹೋಗೋಕ್ಕೆ ಆಗಲ್ಲ, ಇಲ್ಲಿ ಮಧ್ಯಾಹ್ನ ರಾತ್ರಿ ಎರಡೂ ಟೈಮು ತೇರಿರುತ್ತೆ. ಆದರೆ ನಮಗೆ ನೈಟ್ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಮಧ್ಯಾಹ್ನ ಹೋಗೋಣ ಅಂತ ಅಂದ್ಕೊಂಡ್ವಿ. ಸೊ ರಾತ್ರಿ ಪೂಜೆ ಮುಗಿಸ್ಕೊಂಡು ಬಂದಿದ್ದು ಲೇಟ್ ಆಗಿದ್ದರಿಂದ ಬೆಳಗ್ಗೆ ಎದ್ದೊಳೋದು ಲೇಟ್ ಆಯಿತು. ಇವರಿಬ್ಬರು ಮಾತ್ರ ಬೇಗ ಎದ್ಬಿಟ್ಟು ಇಬ್ಬರು ಅವ್ರ ಪಾಡಿಗೆ ಅವ್ರು ಆಟ ಆಡ್ತಾ ಕೂತಿದ್ದಾರೆ. ಇವರಿಬ್ಬರು ಜೊತೇಲಿದ್ದರೆ ಇವರಿಗೆ ಟೈಮ್ ಸ್ಪೆಂಡ್ ಹೆಂಗಾಗತ್ತೆ ಅನ್ನೋದೇ ಗೊತ್ತಾಗಲ್ಲ. ಇಬ್ಬರು ಜಗಳನೂ ಹಂಗೆ ಆಡ್ತಾರೆ, ಅಷ್ಟೇ ಕ್ಯೂಟಾಗಿ ಇಬ್ಬರೂ ಮಾತಾಡ್ತಾ ಕಾಲ ಕಳೀತಾರೆ. ಅಷ್ಟೊತ್ತಿಗೆ ನಾವು ಎಲ್ಲ ಸೇರಿ ಟಿಫನ್ ಎಲ್ಲ ಮಾಡಿಬಿಟ್ಟು ರೆಡಿ ಆಗೋಣ, ಒಂದು 11 ಗಂಟೆ ಅಷ್ಟೊತ್ತಿಗೆಲ್ಲ ಹೋಗೋಣ. ಇವಾಗಂತೂ ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ಬೇಗ ಹೋಗಿ ಬೇಗ ಬಂದುಬಿಡೋಣ ಅಂತ ಅಂದ್ಕೊಂಡ್ವಿ. ಆದರೆ ನಾವು ಅಂದ್ಕೊಂಡಂಗಂತೂ ಅದಾಗಲಿಲ್ಲ. ನಾವು ರೆಡಿಯಾಗಿ ಮನೆ ಬಿಡೋ ಅಷ್ಟೊತ್ತಿಗೆ 12:30 ಆಗಿಬಿಟ್ಟಿತ್ತು. ಇರಲಿ, ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹೊರಟ್ವಿ. ಪ್ರತಿ ವರ್ಷವೂ ಇದೇ ಫೆಬ್ರವರಿ ಟೈಮ್ಗೆ ಮೈಮರಂಗ ಸ್ವಾಮಿ ತೇರಿರುತ್ತೆ. ಪ್ರತಿ ವರ್ಷವೂ ಇಷ್ಟೇ ಬಿಸಿಲಿರುತ್ತೆ. ನಾನು ಮದುವೆ ಆಗಿ 4 ವರ್ಷದಲ್ಲಿ ಇದು ಸೇರಿ 2ನೇ ವರ್ಷ ಜಾತ್ರೆನ ಅಟೆಂಡ್ ಮಾಡ್ತಾಯಿದ್ದೀನಿ. ಅದು ಎರಡೂ ಮಧ್ಯಾಹ್ನ ಟೈಮ್ಗೆ. ಫಸ್ಟ್ನೇ ವರ್ಷ ಹೋದಾಗ ಆಗಲೇ ತೇರೆಲ್ಲ ಎಳ್ಕೊಂಬಂದು ನಿಲ್ಲಿಸ್ಬಿಟ್ಟಿದ್ರು. ನಾವು ಸುಮ್ಮನೆ ಹೋಗಿ ಬಾಳೆಹಣ್ಣೆಲ್ಲ ಎಸ್ಬಿಟ್ಟು ಪೂಜೆ ಮಾಡಿಸ್ಕೊಂಡು, ಬೆಟ್ಟದ ಮೇಲೆಲ್ಲ ಹತ್ತಕ್ಕಂತೂ ಸಾಧ್ಯನೇ ಇಲ್ಲ. ಮಕ್ಕಳು ಎತ್ಕೊಂಡು ಅಷ್ಟು ಬಿಸಿಲಿರುತ್ತೆ ಆ್ಯಂಡ್ ಅಷ್ಟೇ ಜನ ಸೇರಿರ್ತಾರೆ. ಸುಮ್ಮನೆ ಜಾತ್ರೆ ಎಲ್ಲ ನೋಡಿಕೊಂಡು ಈ ಸಲ ತೇರು ಎಳೆಯೋದನ್ನ ನೋಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಬೇಗನೆ ಹೊರಟ್ವಿ. ಸೊ ಬೇಗನೆ ರೀಚ್ ಆದ್ವಿ, ನಾವು ಬಂದ್ವಿ. ತೇರು ಎಲ್ಲ ಸ್ಟಾರ್ಟ್ ಆಗಿತ್ತು ಅಷ್ಟೊತ್ತಿಗೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾವು ಬರೋ ಅಷ್ಟೊತ್ತಿಗಾಗಲಿ ಎಷ್ಟು ಕಾರ್ಗಳು ಗಾಡಿಗಳು ನಿಂತಿದೆ ಅಂದರೆ, ನನಗಂತೂ ಫಸ್ಟ್ನೇ ಸಲ ಬಂದಾಗ ಇಷ್ಟು ಅನಿಸೇ ಇರಲಿಲ್ಲ. ಇವತ್ತಂತೂ ಸಿಕ್ಕಾಪಟ್ಟೆ ಜನ ಅಂತ ಅನಿಸ್ತು. ಕಾರ್ ಪಾರ್ಕಿಂಗ್ ಮಾಡಿ ಬರೋ ಅಷ್ಟೊತ್ತಿಗೆ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆನೇ ಟೈಮ್ ಆಗೋಯಿತು. ನಾವು ಅವ್ರ ಕಾರ್ ಪಾರ್ಕಿಂಗ್ ಮಾಡಿ ಬರೋ ಅಷ್ಟೊತ್ತಿಗೆ ಏನು ಮಾಡೋದು ಅಂತ ಹೇಳ್ಬಿಟ್ಟು ಮಕ್ಕಳು ಇದನ್ನು ಆಟ ಆಡಬೇಕು ಅಂತ ಹೇಳ್ಬಿಟ್ಟು ಆಟ ಮಾಡ್ತಾಯಿದ್ರು. ಸರಿ ಅಂತ ಹೇಳ್ಬಿಟ್ಟು ಕೂರಿಸಿದ್ವಿ. ಚಾರ್ವಿ ಪರವಾಗಿಲ್ಲ, ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಆಟ ಆಡಿದ್ಲು. ಪರೀಕ್ಷಾ ಅಂತೂ ಒಂದು 2-3 ಸುತ್ತಿಗೆಲ್ಲ ಹತ್ಬಿಟ್ಲು. ಸುಮ್ಮನೆ ಕೂರಿಸಿದ್ದು ವೇಸ್ಟ್ ಆಯಿತು ಅನಿಸ್ತು, ಬೇರೆ ಏನಾದರೂ ಆಟ ಆಡಿಸ್ಬೋದಾಗಿತ್ತು. ನಾವು ಇರಲಿ ಆಟ ಆಡ್ತಾಳೆ ಅಂತ ಹೇಳ್ಬಿಟ್ಟು ಪೇ ಮಾಡಿ ಕೂರಿಸಿದ್ವಿ. ಒಂದು 2 ರೌಂಡು ಸಹ ತಿರುಗಲಿಲ್ಲ ಅವಳು. ಸರಿ ಇನ್ನೇನು ಮಾಡೋಕ್ಕಾಗತ್ತೆ ಅಂತ ಎತ್ಕೊಂಡಿದ್ದಾಯಿತು.
ಆಮೇಲೆ ನಾನು ಜೊತೆ ಕುಂದಿರ್ತಾನೆ.
ಇಲ್ಲಿ ಜಾತ್ರೆ ಒಂದೇ ದಿವಸ ನಡೆಯೋದಾದರೂ ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಸ್ಟಾಲ್ಗಳಿದೆ ಅಂತ ಹೇಳ್ಬಿಟ್ಟು. ಇಂಥ ಐಟಮ್ಸ್ ಇಲ್ಲ ಅಂತ ಅನಿಸೋದೇ ಇಲ್ಲ ಅನಿಸುತ್ತೆ. ಎಲ್ಲ ಥರದ ಐಟಮ್ಸು, ಹುಡುಗಿರಿಂದ ಹಿಡಿದು ಮಕ್ಕಳಿಗೆ ಏನೇನು ಬೇಕು ಎಲ್ಲ ಥರದ ಐಟಮ್ಸು ಇಲ್ಲಿ ಸಿಗುತ್ತೆ ಅಂತ ಅನ್ನಿಸ್ತು ನನಗಂತೂ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಮಕ್ಕಳಂತೂ ಜಾತ್ರೆ ನೋಡೋಕೆ ಇಂಟ್ರೆಸ್ಟೇ ಪಡಲ್ಲ ಅನಿಸುತ್ತೆ. ಇಲ್ಲೆಲ್ಲ ಬಂದರೆ ದೇವ್ರನ್ನ ನೋಡೋದ್ಕಿಂತ ಅವರು ಆ ಗೊಂಬೆ ಕೊಡಿಸು, ಆ ಬ್ಯಾಗ್ ಕೊಡಿಸು, ಕಾರ್ ಕೊಡಿಸು. ನಮ್ಮ ಮಕ್ಕಳಂತೂ ಇಷ್ಟೇ ಹಠ ಮಾಡಿಬಿಟ್ರು. ಈವನ್ ಪರೀಕ್ಷಾ ಕೂಡ ಅಷ್ಟೇ ಹಠ ಮಾಡಿಬಿಟ್ಲು. ತುಂಬ ಚಿಕ್ಕವಳು ಅಂತ ಅಂದ್ಕೊಂಡ್ವಿ ನಾವು, ಬಟ್ ಅವಳೇ ಜಾಸ್ತಿ ಹಠ ಮಾಡಿದ್ಲು. ಅದೆಲ್ಲ ಆದಮೇಲೆ ನಾವು ದೇವ್ರನ್ನೆಲ್ಲ ನೋಡಿಕೊಂಡು ನೀವು ಇಲ್ಲಿ ನೋಡ್ತಾ ಇರ್ಬೋದು, ತೇರಿಗೆಲ್ಲ ಬಾಳೆಹಣ್ಣು ಎಸೆಯೋದು, ಸೂರು ಬಾಳೆಹಣ್ಣು ಎಸೆಯೋದು ಇಲ್ಲಿ ಸಂಪ್ರದಾಯ. ನಮ್ಮ ಮನಸ್ಸಲ್ಲಿ ಏನಾದರೂ ಆಸೆಗಳಿದ್ದರೆ ಅದನ್ನು ನೆರವೇರ್ಸಪ್ಪ ದೇವರೇ ಅಂತ ಕೇಳಿಕೊಂಡು ಬಾಳೆಹಣ್ಣನ್ನ ತೊಗೊಂಡು ಎಸಿತಾರೆ. ನಾವು ಕೂಡ ತಗೊಂಡು ಎಸೆದ್ವಿ.
ನೋಡಿ, ಇವರು ರೆಡಿ ಮಾಡ್ಕೊಂಡು ಇಟ್ಕೊಂಡವ್ರು. ನೋಡಿ, ಎಲ್ಲ ರೆಡಿ ಮಾಡ್ಕೊಂಡವ್ರು.
ನಾವು ಬೆಟ್ಟ ಹತ್ತಿ ಮೇಲೆ ಹೋಗೋಕ್ಕಾಗಲಿಲ್ಲ, ಏನಕ್ಕಂದರೆ ಮಕ್ಕಳು ಬಿಸಿಲಲ್ಲಿ ಬೆಟ್ಟ ಹತ್ತಲ್ಲ ಅಂತ ಗೊತ್ತಾಯಿತು. ನಮಗೂ ಸುಸ್ತಾಗಿದ್ದರಿಂದ ನಾವು ಪೂರ್ತಿ ತೇರೆಲ್ಲ ನೋಡಿಕೊಂಡು ಬಂದ್ವಿ. ಅಲ್ಲೂ ಅಷ್ಟೇ ತುಂಬ ಜನ ಊಟದ ವ್ಯವಸ್ಥೆ ಮಾಡಿದರು. ಊಟ, ಮಜ್ಜಿಗೆ, ನೀರು ಅಂತ ಹೇಳ್ಬಿಟ್ಟು ಎಷ್ಟೊಂದು ಜನ ಹಂಚ್ತಾಯಿದ್ರು. ಯಾರಿಗೂ ಏನು ಅಷ್ಟು ಕಷ್ಟ ಅಂತ ಅನಿಸಿಲ್ಲ, ಯಾರೂ ಹೊಟ್ಟೆ ಹಸಿವಿಂದ ಏನಿಲ್ಲ. ಈ ಜಾತ್ರೆಯಲ್ಲಿ ಇದೊಂದು ಸ್ಪೆಷಲ್ ಅಂತ ಅನ್ನಿಸ್ತು ನನಗೆ. ಎಲ್ಲ ಕಡೆ ಅನ್ನದಾನ ಮಾಡ್ತಾಯಿದ್ರು. ನಾವು ಅದೆಲ್ಲ ಮುಗಿಸ್ಕೊಂಡು ಅಮ್ಮ ಮತ್ತು ದಿವ್ಯನ್ನ ಊರಿಗೆ ಬಿಟ್ಬಿಟ್ಟು ನಾವು ಮನೆ ಕಡೆ ಬಂದ್ವಿ.
ಗೈಸ್ ನೋಡಿ, ಈ ಜಾತ್ರೆಯಲ್ಲಿ ಕಿಟ್ಟು ಹೊತ್ಕೊಂಬಂದವಳೆ, ಮಾಡೋ ಕೆಲಸ ಇಲ್ಲ. ನಮ್ಮ ಚಾರು ಈಗ ಯೂಸ್ಲೆಸ್ ತಗೊಂಬರೋದೇ ಜಾಸ್ತಿ. ಏನಕ್ಕೆ ಚಿನ್ನಿ ತಗೊಂಡಿರೋದು ನೀನು?
ಆಟ ಆಡೋಕ್ಕೆ. ಮನೆಯಲ್ಲಿ ಇಷ್ಟೇ ಇರೋದು.
ಇಷ್ಟೇ ಇರೋದು, ಎಷ್ಟಿದ್ರು ಇಷ್ಟೇ ಇರೋದು ನಿನಗೆ.
ಅಷ್ಟೇ ಆಯ್ತು.
ಈಗ ಹೊಸ ಆಟ ಸಾಮಾನು ಸಿಕ್ಕಿದ್ರಿಂದ ಅವಳು ಇವತ್ತು ನನ್ನ ಜೊತೆ ನೀರು ಹಾಕೋಕೆ ಟೆರೆಸ್ ಮೇಲೆ ಬರಲೇ ಇಲ್ಲ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಇವಾಗಂತೂ ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ಗಿಡಗಳಂತೂ ಪಾಪ ಕಾಯ್ತಾ ಇರುತ್ತೆ ಅಂತ ಅನಿಸುತ್ತೆ. ಒಂದು ದಿವಸ ಅರ್ಧ ದಿವಸ ನೀರು ಹಾಕಿಲ್ಲ ಅಂದರೂ ಎಲ್ಲ ಬಾಡ್ಕೊಂಬಿಟ್ಟಿರುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ನೀರನ್ನ ಜಾಸ್ತಿನೇ ಹಾಕ್ತೀನಿ, ಆದರೂ ಈ ಬಿಸಿಲಿಗಂತೂ ಅದು ಸಾಕಾಗೋದೇ ಇಲ್ಲ ಅನಿಸುತ್ತೆ. ಎಲ್ಲ ಗಿಡಗಳಿಗೆ ನೀರು ಹಾಕಿ ಹೋಗೋಣ ಅಂತ ಹೇಳ್ಬಿಟ್ಟು ಬಂದೆ. ಚಳಿಗಾಲ ಆಗಿರೋದಕ್ಕೇನೋ ಸ್ವಲ್ಪ ರೋಸ್ ಗಿಡಗಳೆಲ್ಲ ಒಂಥರ ಚಿಕ್ಕ ಚಿಕ್ಕ ಎಲೆಗಳಾಗ್ಬಿಟ್ಟಿತ್ತು. ಇದೊಂದು ರೋಸ್ ಗಿಡ ಮಾತ್ರ ಸಿಕ್ಕಾಪಟ್ಟೆ ಹೂ ಬಿಡುತ್ತೆ. ಯಾವಾಗಷ್ಟೇ ಒಂದು ಸಲ ಮೊಗ್ಗಾದರೆ ಒಂದು 10-12 ಮೊಗ್ಗಾಗುತ್ತೆ. ಈ ಗಿಡ ಅಂತೂ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ.
ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ನಾವು ಚಿಕ್ಕಮಗಳೂರು ಟ್ರಿಪ್ಗೆ ಹೋದಾಗ ಶೋ ಗಿಡ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದು ಹಾಕಿದ್ವಿ. ಈಗ ಅದು ವನದ ಥರ ಆಗ್ಬಿಟ್ಟಿದೆ. ಎಲ್ಲಿ ಬೀಜಗಳು ಉದುರಿದ್ರೆ ಅಲ್ಲೆಲ್ಲ ಗಿಡಗಳ ಬರೋಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಬೇರೆ ಗಿಡಗಳೇ ಒಣಗೋಗೋ ಥರ ಅಷ್ಟು ಗಿಡಗಳು ಬರ್ತಾ ಇದೆ. ನಾನು ಊರಿಗೆ ಹೋಗಿದ್ದಾಗ ಈ ಗುಲಾಬಿ ಕಡ್ಡಿಗಳನ್ನ ತಂದು ನೆಟ್ಟಿದ್ದೆ. ಎಲ್ಲ ಕಡ್ಡಿಗಳು ಚಿಗುರ್ಕೊಂಡಿದೆ. ನನಗೆ ಗುಲಾಬಿ ಗಿಡ ಮನೇಲಿ ಹತ್ಕೊತಾ ಇದೆ ಅಂದರೆ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇರುತ್ತೆ. ಆಮೇಲೆಲ್ಲ ಆದಮೇಲೆ ಸಾಯಂಕಾಲ ಅವರಪ್ಪ ಚಕೋತ ಹಣ್ಣು ತಂದಿಟ್ಟಿದ್ರು ಅಂತ ಹೇಳಿಬಿಟ್ಟು ಕಟ್ ಮಾಡಿಸೋವರೆಗೂ ಬಿಡಲಿಲ್ಲ. ನಮ್ಮ ಚಾರ್ವಿ ತಿನ್ನಲಿಲ್ಲ ಅಂದ್ರೂ ಅದನ್ನು ಬೇಕೇ ಬೇಕು ಅನ್ನೋ ಹಠ ಜಾಸ್ತಿ ಅವಳ ಹತ್ರ. ಪ್ರತಿದಿನ ಅವರಪ್ಪ ಬರೋವರೆಗೂ ಕಾಯ್ದು ನೈಟ್ ಹೊತ್ತು ಅವರಪ್ಪ ಬಂದಮೇಲೆ ಅವ್ರ ಜೊತೆ ಕೂತ್ಕೊಂಡು ಊಟ ಮಾಡ್ತಾಳೆ. ಇವತ್ತು ಅವರಪ್ಪ ದೇವಸ್ಥಾನಕ್ಕೆ ನೈಟ್ ತೇರಿಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ರಿಂದ ಅವಳೊಬ್ಬಳೇ ಕೂತ್ಕೊಂಡಿದ್ದಾಳೆ. ಅವಳು ನನ್ನ ಜೊತೆ ಊಟ ಮಾಡೋದು ಕಡಿಮೆ, ಏನಕ್ಕಂದರೆ ತಿನ್ನೋವರೆಗೂ ಬಿಡಲ್ಲ ಅಂತ ಹೇಳ್ಬಿಟ್ಟು ಹಿಂಸೆ ಕೊಡ್ತಾಳೆ ಅಮ್ಮ ಅಂದ್ಬಿಟ್ಟು ನನ್ನ ಜೊತೆ ಕೂತ್ಕೊಳ್ಳೋದಿಲ್ಲ ಅವಳು. ಅವಳೇ ಸಪ್ರೇಟಾಗಿ ಹಾಕಿಸ್ಕೊಂಡು ಟಿವಿ ನೋಡ್ತಾ ಊಟ ಮಾಡ್ತಾ ಕೂತಿದ್ದಾಳೆ. ಇದು ಬಂದು ನಮ್ಮೂರಿಂದ ಮೈಮರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗುವಂಥ ವಾಹನ. ಎಲ್ಲ ಪೂಜೆ ಎಲ್ಲ ಮಾಡಿಕೊಂಡು ಸಾಯಂಕಾಲ ಹೊರಡ್ತಾರೆ. ನೈಟು ಅಲ್ಲೆಲ್ಲ ದೇವ್ರನ್ನ ಇವ್ರ ವಾಹನಕ್ಕೆ ಅಲ್ಲಿ ದೇವ್ರನ್ನ ಕೂರಿಸ್ಬಿಟ್ಟು ಪೂಜೆ ಎಲ್ಲ ಮಾಡಿ ತೇರನ್ನ ಎಳಿತಾರೆ. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ ಹೇಳ್ಬಿಟ್ಟು. ನನ್ನ ಹಸ್ಬೆಂಡು ಒಂದು ಕ್ಲಿಪ್ಪಿಂಗ್ನ ತೊಗೊಂಡು ಬಂದು ಕೊಟ್ಟಿದ್ದರು, ನಾನು ಅದನ್ನೆಲ್ಲ ಆ್ಯಡ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ನೋಡ್ತಾ ಇರ್ಬೋದು ಯಾವ ಥರ ರೆಡಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಬೆಳಗ್ಗೆಗಿಂತ ನೈಟ್ ಹೊತ್ತು ಜನ ಸ್ವಲ್ಪ ಕಡಿಮೆನೇ ಇರ್ತಾರೆ, ನಮ್ಮೂರವರೇ ಜಾಸ್ತಿ ಇರ್ತಾರಂತೆ. ನೈಟ್ ಹೊತ್ತೆಲ್ಲ ಲೈಟಿಂಗ್ಸು ಡೆಕೋರೇಷನು ತುಂಬಾ ಚೆನ್ನಾಗಿ ಕಾಣ್ತಾ ಇರುತ್ತೆ.
ಸೊ ನೋಡಿದ್ರಲ್ಲ, ಇದಿಷ್ಟು ಬಂದು ನಮ್ಮ ಒಂದು ಪುಟ್ಟ ವ್ಲಾಗ್ ಆಗಿರುತ್ತೆ. ಇದು ನಿಮಗೆ ಖಂಡಿತ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆದರೆ ವಿಡಿಯೋಗೆ ಒಂದು like, share, comment and subscribe ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.